ಗ್ರೇಟರ್ ಬೆಂಗಳೂರು ಚುನಾವಣೆಗೆ ಜೆಡಿಎಸ್ ಸಕಲ ರೀತಿಯ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. ಮಿತ್ರ ಪಕ್ಷ ಬಿಜೆಪಿಗೂ ಮುನ್ನವೇ ಜೆಡಿಎಸ್ ಎಲ್ಲಾ ರೀತಿಯ ರಣತಂತ್ರವನ್ನ ಹಣದಿರುವಂತದ್ದು, ಎಲ್ಲ ಆಂಗಲ್ನಲ್ಲೂ ರೂಪುರೇಷೆಯನ್ನ ಮಾಡಾಗಿದೆ ಜೆಡಿಎಸ್ನವರು. ಈಗಾಗಲೇ ಕಾಂಗ್ರೆಸ್ನವರು ಕೂಡ ಈ ಒಂದು ಗ್ರೇಟರ್ ಬೆಂಗಳೂರು ಚುನಾವಣೆಗೆ ಎಲ್ಲ ರೀತಿಯ ಸಿದ್ಧತೆ ಮಾಡ್ತಿದ್ದಾರೆ. ಅದರ ಬೆನ್ನಲ್ಲೇ ಈಗ ಜೆಡಿಎಸ್ ಅವರು ಸಿದ್ಧತೆ ಆಗ್ತಾ ಇದೆ. ಮಿತ್ರ ಪಕ್ಷ ಬಿಜೆಪಿಗೂ ಮುನ್ನವೇ ಜೆಡಿಎಸ್ ರಣತಂತ್ರವನ್ನು ರೂಪಿಸಿರುವಂತದ್ದು. ಶಾಸಕರು, ಪರಿಷತ್ನ ಸದಸ್ಯರು, ಮಾಜಿ ಶಾಸಕರ ಕಮಿಟಿಯನ್ನ ಜೆಡಿಎಸ್ ರಚನೆ ಮಾಡಿದೆ. ಇಲ್ಲಿ ಶಾಸಕರಿದ್ದಾರೆ, ಪರಿಷತ್ನ ಸದಸ್ಯರು, ಮಾಜಿ ಶಾಸಕರ ಕಮಿಟಿ ಇದು. 9 ಸದಸ್ಯರ ಉಸ್ತುವಾರಿ ಸಮಿತಿಯನ್ನ ಜೆಡಿಎಸ್ ಈಗಾಗಲೇ ರಚನೆ ಮಾಡಿದೆ. ಬೆಂಗಳೂರು ಹೊರತಾದ ಶಾಸಕರಿಗೂ ಕೂಡ ಇಲ್ಲಿ ಉಸ್ತುವಾರಿ ಹೊಣೆಯನ್ನ ನೀಡಿರುವಂಥದ್ದು ಗಮನಿಸಬಹುದು. ಗ್ರೇಟರ್ ಬೆಂಗಳೂರು ಚುನಾವಣೆಗೆ ಎಲ್ಲಾ ರೀತಿಯ ಸಿದ್ಧತೆ ಆಗ್ತಾ ಇದೆ. ಇನ್ನೇನು ಚುನಾವಣೆಯ ಡೇಟ್ ಅನೌನ್ಸ್ ಆಗಬೇಕಿದೆ. ಒಂದ್ ಕಡೆ ಕಾಂಗ್ರೆಸ್ನವರು ಕೂಡ ಎಲ್ಲಾ ರೀತಿಯಲ್ಲೂ ಪ್ರೀ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿ ಈ ಗ್ರೇಟರ್ ಬೆಂಗಳೂರು ಚುನಾವಣೆಯ ಚುಕ್ಕಾಣಿಯನ್ನ ಹಿಡಿಬಹುದು ಅನ್ನುವಂಥ ನಿಟ್ಟಿನಲ್ಲಿ ಅವರು ಪ್ಲಾನ್ ಮಾಡ್ತಾ ಇದ್ದಾರೆ. ಇತ್ತ ಜೆಡಿಎಸ್ನವರ ಸರದಿ. ಒಂದ್ ಕಡೆ ಮೈತ್ರಿ ಪಕ್ಷಗಳು ಜೆಡಿಎಸ್ ಮತ್ತೆ ಬಿಜೆಪಿ, ಹಾಗಾಗಿ ಇಬ್ರು ಕೂಡ ಒಟ್ಟಾಗಿ ಇಲ್ಲಿ ಎಲೆಕ್ಷನ್ ಎದುರಿಸಬೇಕಿತ್ತು. ಬದಲಾಗಿ ಇಲ್ಲಿ ಜೆಡಿಎಸ್ ಸಿದ್ಧತೆ ಮಾಡ್ಕೊಂಡಿದೆ. ಮಿತ್ರ ಪಕ್ಷ ಬಿಜೆಪಿಗೂ ಮುನ್ನವೇ ಜೆಡಿಎಸ್ ರಣತಂತ್ರವನ್ನ ಹೆಣೆದಿರುವಂಥದ್ದು. ಚುನಾವಣೆಗೆ ಈಗಾಗಲೇ ಉಸ್ತುವಾರಿ ಸಮಿತಿಯನ್ನ ಜೆಡಿಎಸ್ ರಚನೆ ಮಾಡಿದೆ. ಶಾಸಕರಿರಬಹುದು, ಇದರಲ್ಲಿ ಪರಿಷತ್ನ ಸದಸ್ಯರು, ಮಾಜಿ ಶಾಸಕರ ಕಮಿಟಿ ಇರುವಂಥದ್ದು. ಒಟ್ಟು 9 ಸದಸ್ಯರಿರುವಂಥದ್ದು. HD Kumaraswamy ಒಂದು ಕಮಿಟಿಯನ್ನ ರಚನೆ ಮಾಡಿದ್ದಾರೆ. 9 ಸದಸ್ಯರ ಉಸ್ತುವಾರಿ ಸಮಿತಿಯನ್ನ ರಚಿಸಿದ್ದ ಜೆಡಿಎಸ್ ಈಗ ಸದ್ಯಕ್ಕೆ ಬೆಂಗಳೂರು ಹೊರತಾದ ಶಾಸಕರಿಗೂ ಕೂಡ ಇಲ್ಲಿ ಉಸ್ತುವಾರಿ ಹೊಣೆಯನ್ನ ನೀಡಲಾಗಿರುವಂಥದ್ದು. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ತಿಮ್ಮೇಗೌಡ. ಲೈವ್ ನಲ್ಲಿ ಜಾಯಿನ್ ಆಗಿದ್ದಾರೆ. ತಿಮ್ಮೇಗೌಡ, ಸದ್ಯಕ್ಕೆ ಗ್ರೇಟರ್ ಬೆಂಗಳೂರು ಚುನಾವಣೆಗೆ ಸಿದ್ಧತೆ ನಡೆಸ್ತಾ ಇದ್ದಾರೆ. ಒಂದ್ ಕಡೆ ಕಾಂಗ್ರೆಸ್, ಈಗ ಜೆಡಿಎಸ್ ಬಿಜೆಪಿಯನ್ನ ಬಿಟ್ಟು ತಾವೇ ಕೂಡ ಉಸ್ತುವಾರಿ ಸಮಿತಿಯನ್ನ ರಚನೆ ಮಾಡಿದೆ. ಸದ್ಯಕ್ಕೆ ಈ ಒಂದು ಸಮಿತಿಯಲ್ಲಿ ಯಾರೆಲ್ಲ ಇದ್ದಾರೆ ಅಂತ?
ಈ ಒಂದು ಸಮಿತಿಯಲ್ಲಿ ಬಹಳ ಮುಖ್ಯವಾಗಿ ಪಕ್ಷದ ಹಾಲಿ ಶಾಸಕರುಗಳು, ಮಾಜಿ ಶಾಸಕರು, ವಿಧಾನ ಪರಿಷತ್ ಸದಸ್ಯರನ್ನು ಒಳಗೊಂಡಂಥ 9 ಮಂದಿ ಅಂದರೆ ಸದಸ್ಯರನ್ನು ಒಳಗೊಂಡಂಥ ಉಸ್ತುವಾರಿ ಸಮಿತಿಯನ್ನು JDS ಇದೀಗ ನೇಮಕ ಮಾಡಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಇದೀಗ ರಾಜ್ಯ ರಾಜಕಾರಣದ ಮೇಲೆ ಹೆಚ್ಚು ನಿಗಾವನ್ನು ವಹಿಸ್ತಾ ಇರ್ತಕ್ಕಂಥ JDS ರಾಜ್ಯಾಧ್ಯಕ್ಷ ಹಾಗೂ ಕೇಂದ್ರ ಸಚಿವ HD Kumaraswamy ಅವರು ನಿನ್ನೆಯಷ್ಟೇ ಸುದ್ದಿಗೋಷ್ಠಿಯನ್ನು ನಡೆಸೋದ್ರ ಮುಖಾಂತರ ಬೆಂಗಳೂರು ಉಸ್ತುವಾರಿಯನ್ನು ವಹಿಸಿಕೊಂಡಿರ್ತಕ್ಕಂಥ DCM DK Shivakumar ವಿರುದ್ಧ ಸಾಕಷ್ಟು ಆರೋಪಗಳನ್ನ ಮಾಡಿದ್ರು. ಮತ್ತೊಂದು ಕಡೆಯಾಗಿ ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ ಎ ಖಾತಾ ಬಿ ಖಾತಾ ಏನು ಆಂದೋಲನ ಏನಿದೆ ಅದರ ಬಗ್ಗೆ ಹೆಚ್ಚು ಕಾನ್ಸಂಟ್ರೇಟನ್ನು ಮಾಡೋದ್ರ ಮುಖಾಂತರ ಸರ್ಕಾರದ ವೈಫಲ್ಯಗಳನ್ನು ಎತ್ತಿಹಿಡಿಯುವಂಥ ಒಂದು ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಸೊ ಇದರ ಹಿಂದೆ BBMP ಅಂದರೆ GBA ಚುನಾವಣೆಯನ್ನು ಗೆಲ್ಲುವಂಥ ಒಂದು ತಂತ್ರಗಾರಿಕೆ ಅಡಗಿದೆ ಅಂತ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಈಗಾಗಲೇ ಸರ್ಕಾರ ಈ ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ ನಾವು GBA ಚುನಾವಣೆಯನ್ನು ಅಂದರೆ ಬೆಂಗಳೂರು ವ್ಯಾಪ್ತಿಗೆ ಬರುವಂಥ ಅಂದರೆ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಬರುವಂಥ 5 ನಗರ ಪಾಲಿಕೆ ಚುನಾವಣೆಗಳನ್ನ ನಡೆಸಲೇಬೇಕಾಗುತ್ತೆ. ಡಿಸೆಂಬರ್ ಅಂತ್ಯ ಅಥವಾ ಜನವರಿ ವೇಳೆಗೆ ನಾವು ಚುನಾವಣೆ ನಡೆಸ್ತೀವಿ ಅನ್ನುವಂಥ ಮಾತನ್ನು ಕೂಡ ಹೇಳಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಹೀಗಾಗಿ DCM DK Shivakumar ಅವರು ಕೂಡ ಏನು 5 ನಗರ ಪಾಲಿಕೆ ವ್ಯಾಪ್ತಿಯಲ್ಲೂ ಕೂಡ ಅವರು ಒಂದು ರೀತಿ ಕ್ಷೇತ್ರ ಸಂಚಾರವನ್ನು, ವಾರ್ಡ್ ಸಂಚಾರವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೊಂದು ಕಡೆಗೆ ಜನರ ಅಹವಾಲನ್ನು ಕೂಡ ಸ್ವೀಕಾರ ಮಾಡ್ತಾ ಇದ್ದಾರೆ. ಸೊ ಈ ಎಲ್ಲ ಬೆಳವಣಿಗೆಗಳ ನಡುವೆ ಇದೀಗ ನಾವು ಕೂಡ ಅಂದರೆ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಬರುವಂಥ 5 ನಗರ ಪಾಲಿಕೆ ಚುನಾವಣೆಯಲ್ಲಿ JDS ಕೂಡ ಕಂಟೆಸ್ಟ್ ಮಾಡಬೇಕು. ಮತ್ತೊಂದು ಕಡೆಯಾಗಿ ತಮ್ಮ ಪ್ರಾಬಲ್ಯ ಇರುವಂಥ ಒಂದು ವಾರ್ಡ್ಗಳಲ್ಲೂ ಕೂಡ ಕನಿಷ್ಠ ಸ್ಥಾನಗಳನ್ನು ಗೆಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ JDS ಈಗಾಗಲೇ ಚುನಾವಣಾ ತಂತ್ರಗಾರಿಕೆಯಲ್ಲಿ ತೊಡಗಿರ್ತಕ್ಕಂಥದ್ದು. ಸೊ ಹೀಗಾಗಿ ಅರಕಲಗೂಡು ಶಾಸಕ ಎ ಮಂಜು, ತುರುವೇಕೆರೆ ಶಾಸಕ MT Krishnappa, MLC Sharavana, Bhojegowda, Nagamangala ಮಾಜಿ ಶಾಸಕ ಸುರೇಶ್ ಗೌಡ, ಮತ್ತೊಂದು ಕಡೆಗೆ JDS ಯುವ ನಾಯಕರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು ಒಳಗೊಂಡಂಥ 9 ಮಂದಿ ಸದಸ್ಯರನ್ನು ಒಳಗೊಂಡಂಥ ಉಸ್ತುವಾರಿ ಸಮಿತಿಯನ್ನು ನೇಮಕ ಮಾಡಿರ್ತಕ್ಕಂಥದ್ದು. ಈ ಒಂದು ಉಸ್ತುವಾರಿ ಸಮಿತಿಗೆ ಪ್ರಮುಖವಾಗಿ 5-6 ಜವಾಬ್ದಾರಿಗಳನ್ನು ನೀಡಲಾಗಿರ್ತಕ್ಕಂಥದ್ದು. ಒಂದು ಕಡೆಯಾಗಿ ವಾರ್ಡ್ವಾರು ಸಂಭಾವ್ಯ ಅಭ್ಯರ್ಥಿಗಳನ್ನು ಪಟ್ಟಿ ಸಿದ್ಧ ಮಾಡಬೇಕು, ಮತ್ತೊಂದು ಕಡೆಗೆ ವಾರ್ಡ್ನಲ್ಲಿ ವಾರ್ಡ್ ಉಸ್ತುವಾರಿಗಳನ್ನು ಕೂಡ ನೇಮಕ ಮಾಡಬೇಕು, ಮತ್ತೊಂದು ಕಡೆಗೆ ಪಕ್ಷ ಸಂಘಟನೆ, ಸದಸ್ಯತ್ವ ಆಂದೋಲನ, ಈ ನಿಟ್ಟಲ್ಲಿ 5-6 ಜವಾಬ್ದಾರಿಗಳನ್ನು ನೀಡೋದ್ರ ಮುಖಾಂತರ ಉಸ್ತುವಾರಿ ಸಮಿತಿಯನ್ನು ಇವ JDS ರಾಜ್ಯಾಧ್ಯಕ್ಷರಾದ ಆಗಿರ್ತಕ್ಕಂಥ HD ಕುಮಾರಸ್ವಾಮಿಯವರು ನೇಮಕ ಮಾಡಿರ್ತಕ್ಕಂಥದ್ದು. ಈ ಮೂಲಕವಾಗಿ GBA ಚುನಾವಣೆ ಗೆಲ್ಲುವಂಥ ಒಂದು ನಿಟ್ಟಲ್ಲಿ ಈಗ JDS ಕೂಡ ಚುನಾವಣಾ ತಂತ್ರಗಾರಿಕೆಯನ್ನು ರೂಪಿಸೋದಕ್ಕೆ ಮುಂದಾಗಿದೆ. ಧನುಶ್ರೀ,
ತಿಮ್ಮೇಗೌಡ್ರೆ, ಈಗ ಮಿತ್ರ ಪಕ್ಷ ಬಿಜೆಪಿಯ ಮುನ್ನವೇ ಜೆಡಿಎಸ್ ರಣತಂತ್ರವನ್ನ ಹೆಣೀತಾ ಇದೆಯಲ್ಲ, ಇದ್ರ ಸ್ಟ್ರಾಟಜಿ ಏನು ಅಂತ? ಇಲ್ಲೂ ಕೂಡ ಒಂದು ಮಿತ್ರ ಪಕ್ಷ ಸೇರ್ಕೊಂಡು ಈ GB election ನ ಎದುರಿಸುವಂತಹ ಪ್ಲಾನ್ ಇಲ್ವಾ HD Kumaraswamy ಅವರದ್ದು, ಹೇಗೆ ಅಂತ?
ಈಗಾಗಲೇ ನೋಡಿ, JDSನ ಸರ್ವೋಚ್ಚ ನಾಯಕ ಅಂದರೆ JDSನ ವರಿಷ್ಠ ಹಾಗೂ ಮಾಜಿ ಪ್ರಧಾನಿ HD ದೇವೇಗೌಡರೇ ಈ ಹಿಂದೆ ಒಂದು ಮಾತನ್ನ ಹೇಳಿದ್ರು. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ, ಮತ್ತೊಂದು ಕಡೆಗೆ GBA ಚುನಾವಣೆಯಲ್ಲೂ ಕೂಡ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲೂ ಕೂಡ ಮೈತ್ರಿ ಮುಂದುವರಿಯುತ್ತೆ ಅನ್ನುವಂಥ ಒಂದು ಮಾತನ್ನ ಹೇಳಿದರು. ಸೊ ಹೀಗಾಗಿ ಸಹಜವಾಗಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, GBA ಚುನಾವಣೆ ಇವೆಲ್ಲವೂ ಕೂಡ ಪಕ್ಷದ ಚಿಹ್ನೆಯಡಿ ನಡೀತಾ ಇರ್ತಕ್ಕಂಥ ಚುನಾವಣೆಗಳಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮೈತ್ರಿಯ ಬಗ್ಗೆ ಯಾವುದೇ ರೀತಿಯಾದಂಥ ಗೊಂದಲ ಇಲ್ಲ ಅನ್ನುವಂಥದ್ದು JDS ನಾಯಕರ ಒಂದು ಭರವಸೆ. ಸೊ ಹೀಗಾಗಿ JDS ನಾಯಕರಿಗಿರ್ತಕ್ಕಂಥ ಒಂದು ವಿಶ್ವಾಸದ ಆಧಾರದ ಮೇಲೆ, ಅಂದರೆ BJP ವರಿಷ್ಠರ ಮೇಲಿರ್ತಕ್ಕಂಥ ಒಂದು ವಿಶ್ವಾಸದ ಆಧಾರದ ಮೇಲೆಯೇ ಇದೀಗ ಪ್ರಮುಖವಾಗಿರ್ತಕ್ಕಂಥ ಮಿನಿ ಅಸೆಂಬ್ಲಿ ಅಂತಲೇ ಕರೆಯುವಂಥ GBA ಚುನಾವಣೆಯನ್ನು ಗೆಲ್ಲಬೇಕು ಅನ್ನುವಂಥ ನಿಟ್ಟಲ್ಲಿ JDS ಒಂದು ರೀತಿ ರಣತಂತ್ರಕ್ಕೆ ಮುಂದಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಬೆಂಗಳೂರು ನಗರ ವ್ಯಾಪ್ತಿಗೆ ಬರುವಂಥ ಒಂದಷ್ಟು ವಿಧಾನಸಭಾ ಕ್ಷೇತ್ರಗಳಲ್ಲಿ JDS ಪ್ರಾಬಲ್ಯವನ್ನು ಹೊಂದಿದೆ. ಅದರಲ್ಲೂ ಕೂಡ ಒಕ್ಕಲಿಗರ ಪ್ರಾಬಲ್ಯ ಇರ್ತಕ್ಕಂಥ ವಿಧಾನಸಭಾ ಕ್ಷೇತ್ರಗಳಲ್ಲಿ ಬರುವಂಥ ಏನು ವಾರ್ಡ್ಗಳೇನಿದ್ದಾವೆ ಆ ವಾರ್ಡ್ಗಳನ್ನು ಗೆಲ್ಲಬೇಕು ಅನ್ನುವಂಥ ನಿಟ್ಟಲ್ಲಿ. ಸೊ ಹೀಗಾಗಿ ಅಂಥದ್ದೊಂದು ಮೈತ್ರಿ ಅಂದರೆ ಈ ಒಂದು GBA ಚುನಾವಣೆಯಲ್ಲಿ ಏನಾದರೂ ಮೈತ್ರಿ ಮುಂದುವರೆದಿದ್ದೇ ಆಗಿದ್ದಲ್ಲಿ ಪ್ರಾಬಲ್ಯ ಇರುವಂಥ ವಾರ್ಡ್ಗಳನ್ನು, ಪ್ರಾಬಲ್ಯ ಇರುವಂಥ ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದಷ್ಟು ವಾರ್ಡ್ಗಳನ್ನು ಪಡೆದು ಆ ಮುಖಾಂತರವಾಗಿ GBA ಅಂದರೆ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲೂ ಕೂಡ ತಾವು ನಿರ್ಣಾಯಕ ಪಾತ್ರವನ್ನು ವಹಿಸಬೇಕು ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ JDS ನಾಯಕರು ಇದ್ದಂತೆ ಕಾಣಿಸ್ತಾ ಇದೆ. ಸೊ ಹೀಗಾಗಿ GBA ಚುನಾವಣೆಯ ಮೇಲೆ ಹೆಚ್ಚು ನಿಗಾವನ್ನು ವಹಿಸಿರ್ತಕ್ಕಂಥ ಇದೀಗ HD Kumaraswamy ಮತ್ತು ನಿಖಿಲ್ ಕುಮಾರಸ್ವಾಮಿಯವರು ಈ ರೀತಿಯಾದಂಥ ಅಂದರೆ ಉಸ್ತುವಾರಿಗಳನ್ನ ನೇಮಿಸೋದ್ರ ಮುಖಾಂತರ ಪಕ್ಷ ಸಂಘಟನೆ, ಸದಸ್ಯತ್ವ ಆಂದೋಲನ, ಮತ್ತೊಂದು ಕಡೆಗೆ ವಾರ್ಡ್ವಾರು ಸಂಭಾವ್ಯ ಅಭ್ಯರ್ಥಿಗಳನ್ನು ಪಟ್ಟಿಯನ್ನು ಸಿದ್ಧ ಮಾಡುವಂಥದ್ದು, ಮತ್ತೊಂದು ಕಡೆಗೆ ಆ ಒಂದು ವಾರ್ಡ್ಗೆ ಉಸ್ತುವಾರಿಗಳನ್ನು ನೇಮಕ ಮಾಡುವಂಥ ಒಂದು ಮುಖಾಂತರ ಒಂದು ರೀತಿ ಬೆಂಗಳೂರು ನಗರದಲ್ಲೂ ಕೂಡ ತಾವು ನಿರ್ಣಾಯಕ ಪಾತ್ರದಲ್ಲಿದ್ದೀವಿ ಎನ್ನುವಂಥ ಒಂದು ಸಂದೇಶವನ್ನು ರವಾನೆ ಮಾಡಿರ್ತಕ್ಕಂಥದ್ದು. ಧನುಶ್ರೀ.